ನಮಸ್ಕಾರ ವೀಕ್ಷಕರೇ, ನಾನು ಡಾಕ್ಟರ್ ಪತಂಜಲಿ ಶರ್ಮಾ, ಬ್ರಹ್ಮರ್ಷಿ ದೇವವ್ರತ ಗೋಶಾಲೆ, ಅಶೋಕವನ, ಗೋಕರ್ಣ. ನಾವೆಲ್ಲರೂ ಇವತ್ತು ಬ್ರಹ್ಮರ್ಷಿ ದೇವವ್ರತ ಗೋಶಾಲೆಗೆ ಬಂದಿದ್ದೇವೆ. ಇವತ್ತು ದೈವ ವ್ಯಪಾಶ ಚಿಕಿತ್ಸೆಯ ಅಂಗವಾಗಿ ನಾವು ಗೋಗ್ರಾಸ ಸೇವೆಯನ್ನು ಕೊಡಲಿಕ್ಕೆ ಇವತ್ತೀಗ ಗೋಶಾಲೆಗೆ ಬಂದಿರುವಂಥದ್ದು. ಬೆಳಗ್ಗೆಯಿಂದ ಧನ್ವಂತರಿಗೆ ತಿಲತೈಲ ಅಭಿಷೇಕ ಮಾಡಿದ್ವಿ, ಇಂದ್ರಯಜ್ಞ ಮಾಡಿದ್ವಿ ಹಾಗೂ ಗೋಮಾಳಕ್ಕೆ ಹೋಗಿ ಗೋಪೂಜೆಯನ್ನು ಮಾಡಿ ಗೋಆರತಿಯನ್ನು ಮಾಡಿ ಈಗ ಇಲ್ಲಿ ಗೋಗ್ರಾಸ ಕೊಡಲಿಕ್ಕೆ ಬಂದಿರುವಂಥದ್ದು. ಇಲ್ಲಿ ನೆರೆದಿರುವಂತಹ ಎಲ್ಲ ಭಕ್ತಾದಿಗಳು, ಗೋಪ್ರೇಮಿಗಳು ಗೋಗ್ರಾಸವನ್ನು ಕೊಡ್ತಾ ಇದ್ದಾರೆ ಹಸುಗಳಿಗೆ. ತುಂಬ ಜನ ಸಂಕಲ್ಪನ ಮಾಡ್ಕೊಂಡಿದ್ರು, ಅವರವರ ಆರೋಗ್ಯ ಸಮಸ್ಯೆಗೆ ಪರಿಹಾರ ಸಿಗಲಿ ಅಂತ. ನಮ್ಮೆಲ್ಲರ ಹೆಸರಲ್ಲೂ ಕೂಡ ನಾವು ಸಂಕಲ್ಪನ ಮಾಡ್ಕೊಂಡಿದ್ದೇವೆ. ನಿಮಗೆ ಇರುವಂಥ ಎಲ್ಲ ಸಮಸ್ಯೆಗಳು ಪರಿಹಾರ ಆಗಲಿ ಅಂತ ಗೋಮಾತೆಯರಲ್ಲಿ, ಧನ್ವಂತರಿಯಲ್ಲಿ, ಶಕ್ತಿ ದೇವತೆಯಲ್ಲಿ, ಪಶುಪತೇಶ್ವರನಲ್ಲಿ ಹಾಗೂ ಬ್ರಹ್ಮರ್ಷಿ ದೇವರ ಹತ್ರ ಪ್ರಾರ್ಥನೆ ಮಾಡ್ಕೊಂಡಿದ್ದೇವೆ. ಖಂಡಿತ ಆಗಲಿ ಕೂಡ ನಿಮಗಿರುವಂಥ ಗ್ರಾಸಕ್ಕೆ ಅಂತ ಕಾಂಟ್ರಿಬ್ಯೂಷನ್ ಅನ್ನ ಮಾಡಿದ್ರು. ಕೆಲವೊಬ್ರು ಮೇವಿನ ರೂಪದಲ್ಲಿ ಮಾಡಿದ್ರು, ಕೆಲವೊಬ್ರು ಹಣವನ್ನ ಪಾವತಿ ಮಾಡಿದ್ರು ಗೋಪೂಜೆಗೆ, ಗೋಗ್ರಾಸಕ್ಕೆ ಅಂತ. ಅದನ್ನೆಲ್ಲ ನಾವು ಇವತ್ತಿನ ದಿವಸ ಉಪಯೋಗಿಸ್ತಾ ಇದ್ದೇವೆ. ಎಂತದ? ಇದು ನಮ್ಮ ನಂದಿ. ಎಂತದ? ಬಾ. ಇವನಿನ್ನು ಚಿಕ್ಕವನು, ಇವನಿಗೆ ಸುಮಾರು ಈಗ 1.5 ವರ್ಷ ಆಯ್ತು ಅಷ್ಟೇ, ಅಲ್ದೇನಾ? ಇವಳಿಗೂ ಅಷ್ಟೇ 1.5, 1-2 ವರ್ಷ ಆಯ್ತು. ಇದು ಗೀರ್ ಹಸು, ಗೀರು ಜಾತಿಯ ಹಸು ಇದು. ತಲೆ ಹೀಗೆ ಮೇಲೆ ರೌಂಡ್ ಇರುತ್ತೆ ತಲೆ, ಕೋಡುಗಳು ಕೆಳಮುಖದಲ್ಲಿ ಹೋಗ್ತವೆ. ತುಂಬಾ ಅಟ್ಯಾಚ್ಮೆಂಟ್ ಇರ್ತದೆ ಅವಕ್ಕೆ. ಕಿವಿಗಳು ಉದ್ದನೆಯದಾಗಿ ಇರ್ತದೆ ನೋಡಿ, ಎಷ್ಟು ದೊಡ್ಡ ಕಿವಿ ಇದೆ ನೋಡಿ, ನೋಡ್ಬೋದು ಎಷ್ಟು ದೊಡ್ಡ ಕಿವಿ ಇದೆ ಅಂತ. ಕಿವಿ ಆ ಕಡೆ ಈ ಕಡೆ ತಾಗತ್ತೆ ಕಿವಿ, ಅಷ್ಟು ದೊಡ್ಡ ಕಿವಿ ಇರುತ್ತೆ. ನೋಡ್ಲಿಕ್ಕೆ ತುಂಬಾ ಸುಂದರವಾಗಿರ್ತವೆ. ಅದಕ್ಕಾಗಿ ಕ್ವೀನ್ ಅಂತ ಹೇಳ್ತಾರೆ ಗೋಗಳಲ್ಲೇ.
ತುಂಬ ಜನ ಈ ಒಂದು ಪೂಜೆಗೆ ಹೆಸರನ್ನ ಕೊಟ್ಟಿದ್ರು. ನಾವು ಅವರೆಲ್ಲ ಹೆಸರಲ್ಲೂ ಕೂಡ ಹೇಳ್ಕೊಂಡಿದ್ದೇವೆ. ನಿಮ್ಗೆ ಇರುವಂಥ ಆರೋಗ್ಯ ಸಂಬಂಧಪಟ್ಟ ಸಮಸ್ಯೆ ಇರ್ಬೋದು, ಕುಟುಂಬದಲ್ಲಿರುವಂಥ ಸಮಸ್ಯೆ ಇರ್ಬೋದು, ಅಥವಾ ಬೇರೆ ಯಾವ್ದು ವ್ಯಾಜ್ಯಗಳಿರ್ಬೋದು, ಅದೇನೇ ಇದ್ರೂ ಕೂಡ ಪರಿಹಾರ ಆಗಬೇಕು ಅಂತ ನಾವು ಪ್ರಾರ್ಥನೆ ಮಾಡ್ಕೊಂಡಿದ್ದೇವೆ. ತುಂಬ ಜನಕ್ಕೆ ಪ್ರತಿ ಪೂಜೆಯಲ್ಲೂ ಕೂಡ ಅವರು ಹೇಳ್ಕೊಂಡ ಸಮಸ್ಯೆಗೆ ಪರಿಹಾರ ಸಿಗ್ತಾ ಇದೆ. ಎಲ್ಲ ಸಮಸ್ಯೆಗಳು ಕೂಡ ಪರಿಹಾರ ಆಗ್ತಾ ಇರುವಂಥದ್ದು. ಇವೆಲ್ಲದಕ್ಕೂ ಕೂಡ ನಾವು A2 cow ಅಂತ ಹೇಳ್ತೇವೆ. A2 cow ಅಂತಂದ್ರೆ ಒಂದು ದೇಸಿ ಕೌ. ಇವೆಲ್ಲ ನಮ್ಮೆಲ್ಲ ದೇಸಿ ಕೌಗಳಿಗೆ A2 ಅಂತ ಹೇಳ್ತೇವೆ. ಈ A2 ಹಸುವಿನ ಹಾಲು, A2 ಹಸುವಿನ ತುಪ್ಪ, ಗೋಮೂತ್ರ, ಗೋಮಯ ಇವೆಲ್ಲದರಲ್ಲೂ ಕೂಡ ಔಷಧಿ ಗುಣ ಹೆಚ್ಚಿಗೆ ಇರ್ತದೆ. ಅದಕ್ಕಾಗಿ ಇದಕ್ಕೆ ತುಂಬ ಪ್ರಾಮುಖ್ಯತೆ ಇದೆ. ಹೊಲ್ಬೇಕಾ? ಹ್ಮ್ ಹ್ಮ್ ಹೀಗೆ ನಿಮ್ಮೆಲ್ಲ ಸಹಕಾರದಿಂದ ಇವತ್ತು ನಮ್ಮ ಬ್ರಹ್ಮರ್ಷಿ ದೈವರಾತ್ರ ಗೋಶಾಲೆಯಲ್ಲಿ ಎಲ್ಲ ಹಸುಗಳು ತುಂಬ ನೆಮ್ಮದಿಯಿಂದ ಸಮೃದ್ಧಿಯಿಂದ ಇವೆ. ನೀವು ನೋಡ್ಬೋದು, ಎಲ್ಲದೂ ಕೂಡ ಖುಷಿಯಿಂದ ಇವೆ. ಬಂದಿದ್ದೀವಿ, ಎಲ್ಲ ಹಸುಗಳು ತುಂಬ ಸಂತೋಷದಿಂದ ಇವೆ. ಓಕೆ, ಏನ್ ಅವೆಲ್ಲದನ್ನ ನಾವಿಲ್ಲಿ ನಮ್ಮ ಬ್ರಹ್ಮರ್ಷಿ ದೈವರಾತ್ರ ಗೋಶಾಲೆಯಲ್ಲಿ ನಾವು ಮಾಡ್ತಾ ಇದ್ದೇವೆ. ಇಂದು ಹೀಗೆ ನಿಮ್ಮ ಸಹಕಾರ ಯಾವತ್ತೂ ಇರಲಿ, ಆ ಗೋಮಾತೆಯರ ಆಶೀರ್ವಾದ ಮಗು ಸಿಗುವಂಗಾಗ್ಲಿ, ನಿಮಗೆ ಇರುವಂಥ ಎಲ್ಲ ಸಮಸ್ಯೆಗಳು ಪರಿಹಾರವಾಗಿ ನಿಮ್ಮ ಜೀವನ ಸುಖಮಯ ಹಾಗೂ ಸಂತೋಷಮಯವಾಗಿರಲಿ ಹೇಳಿ ಎಲ್ಲ ಗೋಮಾತೆಯರಲ್ಲಿ ಪ್ರಾರ್ಥನೆಯನ್ನ ಮಾಡ್ಕೊಳ್ಳುವ.